ಪ್ರೀತಿಯ ವೀಕ್ಷಕರೇ, punarviedusanskarಗೆ ಸ್ವಾಗತ ಸುಸ್ವಾಗತ. ನಾವು ಶಿವನ ದೇವಾಲಯಕ್ಕೆ ಭೇಟಿ ನೀಡಿದಾಗ ಶಿವನ ಮುಂದಿರುವ ನಂದಿಯನ್ನ ನೋಡೇ ನೋಡಿರ್ತೇವೆ ಅಲ್ವಾ? ಎಲ್ಲ ಶಿವನ ದೇವಾಲಯಗಳಲ್ಲೂ ಕೂಡ ಶಿವನ ಮುಂದೆ ದ್ವಾರಪಾಲಕನಾಗಿ ನಂದಿ ಯಾಕಿರ್ತಾನೆ? ಈ ಒಂದು ಸ್ವಾರಸ್ಯಕರವಾದಂತಹ ಕಥೆಯನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತೀವೆ. ಸುಮಾರು ವರ್ಷಗಳಿಂದ ಮಕ್ಕಳಿಲ್ಲದೆ ಕೊರಗುತ್ತಿದ್ದಂತಹ ಶಿಲಾದು ಮುನಿಯು ಶಿವನನ್ನ ಕುರಿತು ಕಠಿಣವಾದಂತಹ ತಪಸ್ಸನ್ನ ಮಾಡೋದಕ್ಕೆ ನಿರ್ಧಾರವನ್ನ ಮಾಡ್ತಾರೆ. ಶಿಲಾದುವಿನ ಕಠಿಣ ತಪಸ್ಸಿಗೆ ಒಲಿದಂತಹ ಶಿವನು ಪ್ರತ್ಯಕ್ಷನಾದಾಗ ಶಿಲಾದು ಮುನಿಯು ಅಮರನಾದ ಮಗನನ್ನ ವರವಾಗಿ ಬೇಡಿಕೊಳ್ತಾನೆ. ಶಿವನಿಂದ ವರವನ್ನ ಪಡೆದುಕೊಂಡ ನಂತರ ಶಿಲಾದು ಮುನಿಯು ಒಂದು ಯಜ್ಞವನ್ನ ಕೈಗೊಳ್ತಾನೆ. ಯಜ್ಞ ಮಾಡುವಾಗ ಯಜ್ಞಕುಂಡದಿಂದ ಒಬ್ಬ ಬಾಲಕ ಆ ಯಜ್ಞಕುಂಡದಿಂದ ಹೊರಗಡೆ ಬರ್ತಾನೆ. ನಂತರ ಆ ಬಾಲಕನಿಗೆ ನಂದಿ ಅನ್ನುವಂತಹ ಹೆಸರನ್ನ ಇಟ್ಟು ಆಶ್ರಮದಲ್ಲಿ ಬೆಳೆಸ್ತಾರೆ. ನಂದಿಯು ಅತಿ ಚುರುಕಾಗಿರ್ತಾರೆ, ಹಾಗೆ ಎಲ್ಲ ವಿದ್ಯೆಗಳನ್ನು ಕೂಡ ಅತಿ ಬೇಗನೆ ಕರಗತ ಮಾಡ್ಕೊಳ್ತಾ ಇರ್ತಾನೆ. ಹೀಗೆ ಇರಬೇಕಾದ್ರೆ ಮಿತ್ರವರ್ಣ ಅನ್ನುವಂತಹ ಮಹರ್ಷಿಯು ಆಶ್ರಮಕ್ಕೆ ಬರ್ತಾರೆ. ಯಾವಾಗ ಮಿತ್ರವರ್ಣ ಅನ್ನುವಂತಹ ಮಹರ್ಷಿಯು ಆಶ್ರಮಕ್ಕೆ ಬರ್ತಾರೋ ನಂದಿಯು ಮಹರ್ಷಿಗೆ ಸಕಲ ಗೌರವಗಳಿಂದ ಆತಿಥ್ಯವನ್ನ ನೆರವೇರಿಸ್ತಾನೆ. ಪುಟ್ಟ ಬಾಲಕನನ್ನ ಮೆಚ್ಚಿದ ಮಹರ್ಷಿಯು ಹೊರಡುವಾಗ ದೀರ್ಘ ಆಯುಷ್ಮಾನ್ ಭವ ಎಂದು ಆಶೀರ್ವದಿಸೋದಕ್ಕೆ ಮುಂದಾಗಿ ಸುಮ್ಮನಾಗೋಗ್ತಾರೆ. ಮಹರ್ಷಿಗಳು ದಿಗ್ಭ್ರಾಂತರಾಗಿ ನಿಂತಿದ್ದನ್ನ ಕಂಡಂತಹ ಶಿಲಾದ ಮುನಿಗಳು ಏನಾಯಿತು ಅಂತ ಕೇಳಿದಾಗ ಮಹರ್ಷಿಯು ಬಾಲಕನ ಆಯಸ್ಸು ಮುಗಿದಿರುವ ಬಗ್ಗೆ ತಿಳಿಸ್ತಾರೆ. ಈ ವಿಷಯ ಕೇಳಿದ ಶಿಲಾದು, ಅಯ್ಯೋ ಅಯ್ಯೋ, ನಾನು ತಪಸ್ಸನ್ನು ಕೇಳಿ ಪಡೆದಂತಹ ಮಗನಿಗೆ ಹೀಗಾಯ್ತಲ್ಲ ಅಂತ ತುಂಬ ದುಃಖಗೊಳ್ತಾರೆ. ಆದರೆ ನಂದಿಯು ಸ್ವಲ್ಪವೂ ವಿಚಲಿತನಾಗದೆ ಶಿವನನ್ನ ಕುರಿತು ತಪಸ್ಸಿಗೆ ಕೂರುವುದಾಗಿ ಹೇಳಿ ಹೋಗ್ತಾನೆ. ನಂತರ ಹಲವು ದಿನಗಳ ಕಾಲ ಕಠಿಣ ತಪಸ್ಸನ್ನು ಆಚರಿಸ್ತಾನೆ. ನಂದಿಯ ಕಠಿಣ ತಪಸ್ಸನ್ನು ಮೆಚ್ಚಿದ ಶಿವನು ಪ್ರತ್ಯಕ್ಷನಾಗ್ತಾನೆ. ಶಿವನನ್ನ ಕಂಡ ನಂದಿಯು ಇಡೀ ಜಗತ್ತನ್ನೇ ಮರೆತು ಶಿವನನ್ನ ನೋಡುತ್ತಾ ಮೈಮರೆಯುತ್ತಾನೆ. ತಾನು ತಪಸ್ಸಿಗೆ ಕೂತಂತಹ ಉದ್ದೇಶವನ್ನ ಮರೆತ ನಂದಿ ಶಿವನಲ್ಲಿ ಎಂದಿಗೂ ನಿಮ್ಮ ಕಾಲ ಬಳಿಯಲ್ಲಿಯೇ ಸೇವಕನಾಗಿರುವಂತೆ ಅನುಗ್ರಹಿಸುವಂತೆ ಕೇಳ್ಕೊಳ್ತಾನೆ. ಅದಕ್ಕೆ ಶಿವನು ಒಪ್ಪಿ ತನ್ನ ವಾಹನ ಹಾಗೂ ದ್ವಾರಪಾಲಕನಾಗಿ ನೇಮಿಸಿಕೊಳ್ತಾನೆ. ಅಂದಿನಿಂದ ಶಿವನ ಮಂದಿರಗಳಲ್ಲಿ ನಂದಿಯು ದ್ವಾರಪಾಲಕನಾಗಿ ಸದಾ ಯಾವಾಗಲೂ ಇರ್ತಾನೆ. ಇದು ಶಿವನ ದೇವಾಲಯಗಳಲ್ಲಿ ನಂದಿ ವಿಗ್ರಹ ಇರೋದಕ್ಕೆ ಕಾರಣ, ನಂದಿಯೂ ಶಿವನ ಎದುರಿಗೆ ಇರೋದಕ್ಕೆ ಪ್ರಮುಖವಾದ ಕಾರಣ ಆಗಿದೆ. ವೀಕ್ಷಕರೇ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಎಲ್ಲರಿಗೂ ಕೂಡ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಹೊಸ ಮಾಹಿತಿಯೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.